ಪ್ರವಬ್ಸ್ ಇನ್ ಇಂಗ್ಲಿಷ್ ಗಾದೆ ಮಾತುಗಳು ಮನಸ್ಸಿದ್ದರೆ ಮಾರ್ಗ ವೇರ್ ದೆರ್ ಇಸ್ ಅ ವಿಲ್ ದೆರ್ ಇಸ್ ಅ ವೇ ಮಾಡಿದ್ದುಣ್ಣೋ ಮಹಾರಾಯ ಯು ರೀಕ್ಯಾಪ್ ವಾಟ್ ಯು ಸೋ ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅ ಟ್ರೀ ಮಸ್ಟ್ ಬಿ ಬೆಂಟ್ ವೈಲ್ ಇಟ್ ಈಸ್ ಎಂಗ್ ಯೋಗ ಇದ್ದಷ್ಟೇ ಭೋಗ ಆ್ಯಸ್ ದಿ ಲಕ್ ಫೇವರ್ಸ್ ಸೋ ಡಸ್ ದಿ ಜಾಯ್ ತಾಳಿದವನು ಭಾಳಿಯಾನು ಸ್ಲೋ ಆ್ಯಂಡ್ ಸ್ಟಡಿ ವಿನ್ಸ್ ದಿ ರೇಸ್ ಹೆಚ್ಚು ಮಾತನಾಡುವುದು ಬುದ್ಧಿವಂತಿಕೆಯಲ್ಲ ಇಟ್ ಈಸ್ ನಾಟ್ ವಾಯ್ಸ್ ಟು ಟಾಪ್ ಮೋರ್ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಮೇಕ್ ಬೋತ್ ಎಂಡ್ಸ್ ಮೀಟ್ ಉಂಡ ಮನೆಗೆ ದ್ರೋಹ ಬಗೆಯಬೇಡ ಡೋಂಟ್ ಬೈಟ್ ದಿ ಹ್ಯಾಂಡ್ ದಟ್ ಫೀಡ್ಸ್ ಯು ಮೌನಂ ಸಮಿತಿ ಲಕ್ಷಣಂ ಸೈಲೆನ್ಸ್ ಇಸ್ ಹಾಫ್ ಕನ್ಸೆಂಟ್ ಕೋತಿ ಕೈಗೆ ಮಾಣಿಕ್ಯ ಕೊಟ್ಟ ಕಾಗೆ ಹ್ಯಾಂಡ್ಲಿಂಗ್ ಓವರ್ ಪ್ರೀಶಿಯಸ್ ಸ್ಟೋನ್ಸ್ ಟು ಅ ಮಂಕಿ ಬೆಳ್ಳಗಿರೋದೆಲ್ಲ ಹಾಲಲ್ಲ ಆಲ್ ದಟ್ ಈಸ್ ವೈಟ್ ಇಸ್ ನಾಟ್ ಮಿಲ್ಕ್ ಪ್ರಯತ್ನವು ಮನುಷ್ಯನನ್ನು ಪರಿಪೂರ್ಣನನ್ನಾಗಿಸುತ್ತದೆ ಇದರ ಇಂಗ್ಲೀಷ್ ಕನ್ವರ್ಸನ್ ಅಂದರೆ ಪ್ರೊವೊಬ್ಸ್ ಇನ್ ಇಂಗ್ಲೀಷ್ನ ಕಮೆಂಟ್ ಮಾಡಿ ತಿಳಿಸಿ ಮಾಡು ಇಲ್ಲವೇ ಮಡಿ ಡೂ ಆರ್ ಡೈ ಮುಖವೇ ಮನಸ್ಸಿನ ಕನ್ನಡಿ ಫೇಸ್ ಇಸ್ ಇಂಡೆಕ್ಸ್ ಆಫ್ ಮೈಂಡ್ ನಗುವು ಒಂದು ಉತ್ತಮ ಔಷಧಿಯಾಗಿದೆ ಲಾಫ್ಟರ್ ಇಸ್ ದಿ ಬೆಸ್ಟ್ ಮೆಡಿಸನ್ ಓಡುವುದಕ್ಕಿಂತ ಮೊದಲು ನಡೆಯಲು ಕಲಿ ಲರ್ನ್ ಟು ವಾಕ್ ಬಿಫೋರ್ ಯು ರನ್ ಒಗ್ಗಟ್ಟಿನಲ್ಲಿ ಬಲವಿದೆ ಯೂನಿಟಿ ಈಸ್ ಅ ಸ್ಟ್ರೆಂತ್ ಸಾವಕಾಶ ಮತ್ತು ಸ್ಥಿರತೆ ಓಟವನ್ನು ಗೆಲ್ಲುವಂತೆ ಮಾಡುತ್ತದೆ ಸ್ಲೋ ಆ್ಯಂಡ್ ಸ್ಟಡಿ ವಿನ್ಸ್ ದಿ ರೇಸ್ ಸಮಯ ಹಣವಿದ್ದಂತೆ ಟೈಮ್ ಈಸ್ ಮನಿ ಸ್ವಸಹಾಯವು ಅತ್ಯುತ್ತಮ ಸಹಾಯವಾಗಿದೆ ಸೆಲ್ಫ್ ಹೆಲ್ಪ್ ಈಸ್ ದಿ ಬೆಸ್ಟ್ ಹೆಲ್ಪ್ ಆಪತ್ತಿಗಾದವನೇ ಆಪ್ತ ಗೆಳೆಯ ಅ ಫ್ರೆಂಡ್ ಇನ್ ನೀಡ್ ಇಸ್ ಅ ಫ್ರೆಂಡ್ ಇನ್ ಡೀಡ್ ಸಾವಿರ ಪದಗಳಿಗಿಂತ ಒಂದು ಚಿತ್ರ ಮೇಲು ಅ ಪಿಕ್ಚರ್ ಈಸ್ ವರ್ತ್ ಅ ಥೌಸಂಡ್ ವರ್ಡ್ಸ್ ಕಠಿಣ ಕಾರ್ಯಗಳಿಗೆ ಅಡ್ಡದಾರಿಗಳಿಲ್ಲ ದೆರ್ ಈಸ್ ನೋ ಶಾರ್ಟ್ಕಟ್ ಟು ಹಾರ್ಡ್ ವರ್ಕ್ ಸುಲಭವಾಗಿ ಲಭಿಸಿದ್ದು ಸುಲಭವಾಗಿ ಕಳೆದು ಹೋಗುತ್ತದೆ ಈಸಿ ಕಮ್ ಈಸಿ ಗೋ ಕಬ್ಬಿಣ ಕಾಯ್ದಾಗಲೇ ತಟ್ಟು ಸ್ಟ್ರೈಕ್ ವೈಲ್ಡ್ ದಿ ಐರನ್ ಈಸ್ ಹಾಟ್ ಬೊಗಳುವ ನಾಯಿ ಕಚ್ಚುವುದಿಲ್ಲ ಬಾಕಿಂಗ್ ಡಾಗ್ ಸೆಲ್ಡಮ್ ಬೈಟ್ಸ್ ಒಂದು ಸುಂದರಗಳಿಗೆ ಎಂದೆಂದಿಗೂ ಸಂತೋಷದಾಯಕವಾಗಿರುತ್ತದೆ ಅ ಥಿಂಗ್ ಆಫ್ ಬ್ಯೂಟಿ ಈಸ್ ಅ ಜಾಯ್ ಫಾರ್ ಎವನ್ ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ದರ್ ಈಸ್ ನೋ ಸ್ಮೋಕ್ ವಿತೌಟ್ ಫಯರ್ ಹುಟ್ಟ ಗುಣ ಸುಟ್ಟರೂ ಹೋಗಲ್ಲ ಆ ಹ್ಯಾಬಿಟ್ ಬೈ ಬರ್ತ್ ಕ್ಯಾನ್ ನೆವರ್ ಬಿ ಚೇಂಜ್ಡ್ ಪ್ರೀತಿ ಮತ್ತು ಯುದ್ಧದಲ್ಲಿ ಎಲ್ಲವೂ ನ್ಯಾಯೋಚಿತವಾಗಿರುತ್ತದೆ ಎವ್ರಿಥಿಂಗ್ ಇಸ್ ಅ ಫೇರ್ ಇನ್ ಲವ್ ಆ್ಯಂಡ್ ವೋ ಮುಖ ನೋಡಿ ಮಣಿ ಹಾಕಬೇಡ ನೆವರ್ ಜಡ್ಜ್ ಅ ಬೈ ಅಪಿಯರೆನ್ಸ್ ಹನಿ ಹನಿ ಕೂಡಿದರೆ ಹಳ್ಳ ಮೆನಿ ಅ ಲಿಟಲ್ ಮೇಕ್ಸ್ ಮಿಕ್ಕೆಲ್ ಮಿಂಚಿ ಹೋದ ಮಾತಿಗೆ ಅಥವಾ ಕಾಲಕ್ಕೆ ಚಿಂತೆಸೆ ಫಲವಿಲ್ಲ ಇಟ್ ಈಸ್ ನೋ ಯೂಸ್ ಕ್ರೈಂಗ್ ಓವರ್ ಸ್ಪ್ಲಿಟ್ ಮಿಲ್ಕ್ ಕಠಿಣವಾದ ಕೆಲಸ ಸುಲಭವಾಗಿದ್ದ ಜೀವನ ಟಫ್ ವರ್ಕ್ಸ್ ಮೇಕ್ಸ್ ಲೈಫ್ ಪೀಸ್ಫುಲ್ ಆ್ಯಂಡ್ ಹ್ಯಾಪಿ ಅತಿಯಾದರೆ ಅಮೃತವು ಕೂಡ ವಿಷ ಇಫ್ ಟೇಕೆನ್ ಇನ್ ಎಕ್ಸೆಸ್ ಇವೆನ್ ನೆಕ್ಟರ್ ಇಸ್ ಪಾಯ್ಸನ್ ಅಕ್ಕರೆ ಇದ್ದಲ್ಲಿ ದುಃಖ ಉಂಟು ವೇರ್ ದೇರ್ ಈಸ್ ಅಫೆಕ್ಷನ್ ಆ್ಯಂಡ್ ಲವ್ ದೇರ್ ಇಸ್ ಗ್ರೀಫ್ ಅಟ್ಟ ಮೇಲೆ ಬುದ್ಧಿ ಬಂತು ವಿಸ್ಡಮ್ ಕಮ್ ಓನ್ಲಿ ಆಫ್ಟರ್ ದಿ ಹೌಸ್ ಕಾಟ್ ಫೈರ್ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟಿ ನೋಡಿದ ವೆನ್ ಆಸ್ಕ್ಡ್ ಹೂ ಸ್ಟೋಲ್ ದಿ ಪಂಕಿನ್ ಇನ್ ಹೀ ಟಚಸ್ ಈಸ್ ಚೋಲ್ಡರ್ ಪೇಲಿಯೇ ಎದ್ದು ಹೊಲ ಮೇಯ್ದಂತೆ ಇಟ್ ಈಸ್ ಲೈಕ್ ದ ಫೆನ್ಸ್ ಇಟ್ ಸೆಲ್ಫ್ ಸ್ಟುಡ್ ಅಪ್ ಆ್ಯಂಡ್ ಗ್ರೇಸ್ಡ್ ದಿ ಫೀಲ್ಡ್ ನಾಯಿ ಬೊಗಳಿದರೆ ದೇವಲೋಕ ಹಾಳೇನು ಇಫ್ ಅ ಡಾಗ್ ಬರ್ಸ್ ವಿಲ್ ದ ಹೆವೆನ್ಸ್ ಬಿ ರಿವೈಸ್ಡ್ ನಿಮಗೇನಾದರೂ ಈ ಗಾದೆ ಮಾತುಗಳು ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ತಿಳಿಸಿ ಆ್ಯಂಡ್ ನೋಡಿ ಇದು ಫಾರ್ಟಿ ನಲವತ್ತು ಗಾದೆ ಮಾತುಗಳು ಆ್ಯಂಡ್ ಈ ಲಾಸ್ಟ್ ಒನ್ ಟ್ವೆಲ್ ಒಂದಿಗೆ ಪ್ರಯತ್ನವು ಮನುಷ್ಯನನ್ನು ಪರಿಪೂರ್ಣನನ್ನಾಗಿಸುತ್ತದೆ ಇದಕ್ಕೆ ನಿಮಗೆ ಗೊತ್ತಿದ್ರೆ ಆನ್ಸರ್ ಮಾಡಿ Thank you for watching. Subscribe Marcoli.